VIP event ಅಲ್ಲಿ there are about 35 families pictures ಎಲ್ಲ ನಿಮಿಷದಲ್ಲಿ.
ಈ ಚಿತ್ರಮಂಜರಿಯಲ್ಲಿ ನಮ್ಮನ್ನ ಇಂದು ವಿಹರಿಸಲು ಕರೆದೊಯ್ಯುತ್ತಿರುವವರು ನಮ್ಮ ಬೇ ಏರಿಯಾದ ಚಿರಪರಿಚಿತ ಪ್ರತಿಭಾನ್ವಿತ ಕಲಾವಿದ ಶ್ರೀ ವಿಜಯೇಂದ್ರ ಅವರು.
So again, once again, thank you. And also, lastly, we are fortunate enough to have two of his childhood friends, Vijay and Shekhar. And Shekhar especially, thank you. ಅವರು ಚೈಲ್ಡ್
ಸತ್ಕಾರವನ್ನ ನೀಡಿದ್ದು ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು. ಈ ಒಂದು ಪುಸ್ತಕದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಇವರ ಬದುಕಿನಲ್ಲಿ ಎಂಥ ದೊಡ್ಡ ಶಕ್ತಿ ಅನ್ನೋದನ್ನ ಕೂಡ ನಾವು ದಾಖಲಿಸಿದ್ದೇವೆ. ದಯಮಾಡಿ ನೀವೆಲ್ಲರೂ ಈ ಪುಸ್ತಕವನ್ನ ಕೊಂಡು, ಇದು ಕೇವಲ ಅಕ್ಷರಗಳಷ್ಟೇ ಅಲ್ಲ, ಅವರ ಅಷ್ಟೂ ಬದುಕಿನ ಎಲ್ಲ ಆಯಾಮದ ಚಿತ್ರಗಳು ಕೂಡ.
ಏನು ಮಾತಾಡ್ಬೇಕಂತ ಗೊತ್ತಿಲ್ಲ. ಈ ಬುಕ್ಕು ಶ್ರೀಮುತ್ತು ಮುಕ್ಕು ನನ್ನ ಬಗ್ಗೆ ಬರೆದಿರೋದು ಎಷ್ಟು ಮಟ್ಟಿಗೆ ನಾನು ಅದಕ್ಕೆ ಅರ್ಹ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದೊಂದ್ಸತಿ ಏನಾಗುತ್ತೆ, ನಾಟಕ ಆಡ್ತೀವಿ ಅಂತ ಹೇಳ್ಬಿಡ್ತಾರೆ ಒಂದೊಂದ್ಸತಿ. ನನಗೆ ನಾಟಕ ಆಡೋಕೆ ಬರಲ್ಲ. ಇಲ್ಲಿ ಬರ್ದಿದ್ದು ನೋಡಿದ್ರೆ ನೀವು ನನಗೆ ಏನು ಮನಸ್ಸು ತೋಚುತ್ತೆ ಅದು ಉದುರ್ತಾ ಇರ್ತೀನಿ. ಹಿಂಗೆ ಬೇರೆಯವ್ರ ಥರ ಹಂಗೆ ಹಿಂಗೆ ಅಂತ ಮಾತಾಡಲ್ಲ. ಪ್ರಾಕ್ಟಿಕಲ್ ಮನುಷ್ಯ ಅಲ್ಲ ನಾನು. ನನಗೇನು ಮನಸ್ಸಲ್ಲಿ ಬರುತ್ತೋ ಅದು ಸ್ಟ್ರೈಟಾಗಿ ಹೇಳ್ತಾ ಇರ್ತೀನಿ. ಆಫ್ಟರ್ ಆಲ್ ಮನುಷ್ಯನ 1000 ವರ್ಷ ಇರೋಕ್ಕಾಗಲ್ಲ, 100 ವರ್ಷ ಇರೋಕ್ಕಾಗಲ್ಲ. ಎಷ್ಟು ವರ್ಷ ಇರ್ತೀವೋ ಅಷ್ಟೇ ಸಂಬಂಧ ನಮ್ಮಿಬ್ಬರೊಳಗಡೆ ಅಷ್ಟೇ. ಹೋದ್ಮೇಲೆ ಅಳ್ತೀವಿ, ಸ್ವಲ್ಪ ಹೊತ್ತು ನೆನ್ಸ್ಕೊತೀವಿ, ಬಟ್ ಹೋದ್ಮೇಲೆ ಏನ್ ಗುಡ್ ಮೆಮರೀಸ್ ಅದು ತಗೊಂಡು ಹೋಗ್ಬೇಕು ನಾವು. ಇಲ್ಲ ಇರೋಣ, ಅದು ಸೆಕೆಂಡ್ರಿ. ಏನ್ ಹೇಳ್ತೀವಿ ಅಂದ್ರೆ ನಾವು ಏನು ಬಿಟ್ಟು ಹೋಗ್ತೀವೋ ಅದನ್ನ ನಾವು ಕಾಪಾಡ್ಕೊಳ್ಬೇಕು, ಅದನ್ನ ಅರ್ಹ ಅಂತ ಅನ್ಸ್ಕೋಬೇಕು. ಯಾರೋ ಕೆಲವ್ರು ಏನೋ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನಾನು ಸಿಕ್ಕಾಕೊಳಕ್ಕಾಗಲ್ಲ. ಅರ್ಥ ಈ 16 ವರ್ಷದಲ್ಲಿ 4 ಸಲ ಬಂದ್ಬಿಟ್ಟಿದ್ದೀನಿ. ಯಾವಾಗ USA ಬಂದ್ರೂ ಸ್ಯಾನ್ ಫ್ರಾನ್ಸಿಸ್ಕೋ ಬರದೆ ಹೋಗೋದಿಲ್ಲ. ಅದೇನೋ ಗೊತ್ತಿಲ್ಲ, ಅದೇನೋ ಒಂದು ಬಾಂಧವ್ಯ ಇರ್ಬೋದು, ಬಹುಶಃ ಇಲ್ಲಿರೋ ಕನ್ನಡಿಗರ ಪ್ರೀತಿ ಇರ್ಬೋದು, ಆನಂದ್ ಅವ್ರು ಇರ್ಬೋದು, ರೂಪಾ ಅವ್ರು ಇರ್ಬೋದು, ಅವ್ರ ಮಕ್ಕಳು ಇರ್ಬೋದು, ಆ್ಯಂಡ್ ಸಾಕಷ್ಟು ಫ್ರೆಂಡ್ಸ್ ಇದ್ದಾರೆ ಇಲ್ಲಿ. ಅವ್ರ ಹೆಸರು ಹೇಳ್ತಾ ಹೋದರೆ ಅದಕ್ಕೆ ಟೈಮ್ ಆಗುತ್ತೆ, ಬಟ್ ಯಾರು ಬೇಜಾರು ಮಾಡ್ಕೋಬೇಡಿ, ಎಲ್ಲರೂ ಅಷ್ಟೇ. ಸೊ ಫಸ್ಟ್ ಈ ನನ್ನ ಪಯಣ ಇಲ್ಲಿಂದ ಸ್ಟಾರ್ಟ್ ಆಯಿತು, ನಾವಿಕಾಯಿಂದ. ಅದಾದಮೇಲೆ
ಕೆಕೆಎಂಸಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಬೆಂಗಳೂರಿಂದ ಆಗಮಿಸಿರುವ ನಿರ್ಮಾಪಕರಾದ ಕೆ.
ಅಂದದ ಬೆಡಗಿಯು ಬಳ್ಳಿಯ ನಡುವನೆ ಕುಣಿಸುತ್ತಲೀ, ಚಂದದ ಹುಡುಗಿಯು ಅಂದದ ಬೆಡಗಿಯು ಬಳ್ಳಿಯ ನಡುವನೆ ಕುಣಿಸುತ್ತಲೀ. ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಡಿಜಿಟಲ್ನ ಎಲ್ಲ ಮಾಧ್ಯಮಗಳ ಮುಖೇನ ಕೂಡಲೇ ಸಬ್ಸ್ಕ್ರೈಬ್ ಹಾಗೂ ಫಾಲೋ, ಲೈಕ್ ಮಾಡಿ ಬೆಂಬಲಿಸಲು ವಿನಂತಿಸುತ್ತೇನೆ.